ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಸ್ವರ್ಣಗೌರಿ ಹಬ್ಬ ಅಂತೂ ಹೆಣ್ಮಕ್ಳಿಗಂತೂ ಸಂಭ್ರಮನೇ ಸಂಭ್ರಮ. ತಾಯಿ ಅಲಂಕಾರ, ತಾಯಿಗೆ ಒಂದು ಪೂಜೆ, ಪ್ರಾರ್ಥನೆ, ನೈವೇದ್ಯ, ಅಬ್ಬಾ ಎಷ್ಟು ತರಹದ ಕೆಲಸಗಳಿರುತ್ತೆ. ಜೊತೆಗೆ ಎಷ್ಟು ತೃಪ್ತಿ ಸಿಗತ್ತೆ ಸ್ವರ್ಣಗೌರಿ ಪೂಜೆಯನ್ನು ಮಾಡಿದ್ರೆ. ವ್ರತ ಮಾಡೋದ್ರಿಂದ ಮನಸ್ಸಿಗಂತೂ ಸಂತೃಪ್ತಿ ಸಿಗುತ್ತೆ. ಸೊ ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿ ಅಟ್ಲಾಂಟಾದಲ್ಲಿ ಸ್ವರ್ಣಗೌರಿ ವ್ರತವನ್ನು ನಾನು ಇವತ್ತು ಮಾಡಿದ್ದೀನಿ. ಸೊ ನೀವೆಲ್ಲರೂ ಈ ವ್ರತವನ್ನು ನೋಡ್ಕೊಂಡು ಬನ್ನಿ. ಸೊ ಬಾಗಿನ, ಮರದ ಬಾಗಿನಿಂದ ಹಿಡಿದು ಏನೇನು ಅಣಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಎಲ್ಲರೂ ಕೂಡ ದಯವಿಟ್ಟು ನೋಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಿದ್ದೀವಿ. ನಾಳೆ Varasiddivinayaka vratha ಮಾಡ್ತಾ ಇದ್ದೇವೆ. ಸೊ ಎಲ್ಲ ಹಬ್ಬಗಳನ್ನು ಕೂಡ ಚಾಚೂ ತಪ್ಪದಲ್ಲೇ ಇಲ್ಲಿ ನಾವು ಮಾಡೋ ಒಂದು ಭಾಗ್ಯ ಆ ದೇವಿ ನಮಗೆ ಕರುಣಿಸಿದ್ದಾಳೆ. ಸೊ ಇವತ್ತು ನೈವೇದ್ಯ ವಿಶೇಷ ಏನಪ್ಪ ಅಂತಂದರೆ ಹೋಳಿಗೆ, ಒಬ್ಬಟ್ಟು. ಸೊ ತಾಯಿಗೆ ಪ್ರಿಯವಾಗಿರುವಂತಹ ಹೋಳಿಗೆ ಮತ್ತು 16 ಸೊಡ್ಲಿನ ತಂಬಿಟ್ಟಾರತಿನ ಮಾಡಿದ್ದೀನಿ ಇವತ್ತು. ಸೊ ಅದು ವಿಶೇಷ ಸ್ವರ್ಣಗೌರಿಗೆ. ಸೊ ಮರದ ಬಾಗಿನ ಪ್ರತಿ ಸತಿ ನಾ ಹೇಳ್ದ ಹಾಗೇ ಹೋದ ವರ್ಷನೂ ಒಂದು ವಿಡಿಯೋ ಮಾಡಿದ್ದೆ, ನೀವು ನೋಡ್ಕೊಂಬನ್ನಿ, ಗೊತ್ತಾಗತ್ತೆ. ಸೊ ಇಲ್ಲಿ ಮರ ಅಂತೂ ಸಿಗೋದಿಲ್ಲ. ಸೊ ಬಾಗಿನದ ಮರವನ್ನು ನಾನೇ ತಯಾರಿಸಿ ಮರಕ್ಕೆ ಹಾಕೋ ಧಾನ್ಯಗಳನ್ನೆಲ್ಲವನ್ನು ಕೂಡ ಹಾಕಿ ತಾಯಿಗೆ ಸಮರ್ಪಿಸಿ ಆಮೇಲೆ ಗೌರಿ ಸ್ವರೂಪಳಾದ ಮುತ್ತೈದೆಗೆ ನಾನು ಕೊಡ್ತೇನೆ. ಸೊ ಗೌರಿ ವ್ರತವನ್ನು ಮಾಡೋದು ಎಷ್ಟು ಶ್ರೇಷ್ಠ, ಜೊತೆಗೆ ಎಷ್ಟು ಪುಣ್ಯಕರವಾಗಿರುವಂಥದ್ದು ಅಂತ ನಮಗೆಲ್ಲರಿಗೂ ಗೊತ್ತಿದೆ, ನಿಮಗೆಲ್ಲರಿಗೂ ತಿಳಿದಿದೆ. ನಾನೇನು ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಬನ್ನಿ ಹಾಗಾದರೆ ನಮ್ಮ ಮನೆಯ ಸ್ವರ್ಣಗೌರಿ ಮತ್ತು Varasiddivinayaka vratha ನೋಡ್ಕೊಂಬರೋಣ ಅಂತೆ. ಗೌರಿ ಮಂಟಪ ಸಿದ್ಧ ಇದೆ, ದೀಪಗಳೆಲ್ಲ ರೆಡಿ ಇದೆ. ಮಾವಿನ ಸೊಪ್ಪು, ತಳಿರು ತೋರಣಗಳಿಂದ ಅಲಂಕೃತಳಾಗಿದ್ದಾಳೆ ಸ್ವರ್ಣಗೌರಿ. ಸೊ ಮಂಟಪದಲ್ಲಿ ಕಳಶ, ಅರಿಶಿನ ಗೌರಿ ಮತ್ತು ವಿಳೆದೆಲೆಯಿಂದ ಅಲಂಕೃತಳಾಗಿದ್ದಾಳೆ. ಸೊ ಸ್ವರ್ಣಗೌರಿಯ ವ್ರತವನ್ನು ನಾನಿವತ್ತು ಮಾಡ್ತಾ ಇದ್ದೀನಲ್ಲ, ಹಣ್ಣುಗಳು, ಅಣಿತಟ್ಟೆ, ವಿವಿಧ ಬಗೆಯ ಹೂಗಳು ಅಲಂಕಾರಕ್ಕೆ, ಜೊತೆಗೆ ಕಡಲೆಬೇಳೆನೂ ಕೂಡ ನೆನೆಸಿದ್ದೀನಿ. ತುಂಬಾ ಖುಷಿಯಾಗತ್ತೆ ಇದು ವ್ರತ ಮಾಡೋದಕ್ಕೆ. ಮರದ ಬಾಗಿನ ನೋಡಿ, ಅದಕ್ಕೆ ಹಾಕಿರೋ ಧಾನ್ಯಗಳೆಲ್ಲವೂ ಲಕ್ಷ್ಮೀ ಸ್ವರೂಪವಾಗಿರುವಂತಹ, ನಾರಾಯಣ ಲಕ್ಷ್ಮೀ ಸ್ವರೂಪವಾಗಿರೋ ಮರದ ಬಾಗಿನ ಇದು. ಸೊ ಇದಕ್ಕೆ ಎಲ್ಲವೂ ಹಾಕಿ ಕ್ರಮಬದ್ಧವಾಗಿ ಮಾಡಿದೆ. ಸೊ ಇದರಿಂದ ನಮಗೆ ತುಂಬಾ ಫಲ ಸಿಗತ್ತೆ. ಸ್ವರ್ಣಗೌರಿ ವ್ರತವನ್ನು ನಾನು ಶ್ರದ್ಧೆಯಿಂದ ಮಾಡಿದ್ದೀನಿ ಅನಿಸ್ತು, ನನಗೆ ತುಂಬ ಖುಷಿಯಾಯಿತು. ನೋಡಿ, ಎಷ್ಟು ಶಾಸ್ತ್ರೋಕ್ತವಾಗಿ ಮಾಡಿದ್ರೂ ಸಾಲದು. ಉಪಾಯದಾನಕ್ಕೆ ರೆಡಿ ಇದೆ, ಎಲ್ಲ ಅಣಿ ಮಾಡ್ಕೊಂಡಿದ್ದೀನಿ. 16 ಸೊಡ್ಡಿನ ತುಂಬಿಟ್ಟ ಆರತಿ ಕೂಡ ರೆಡಿ ಇದೆ. ಇನ್ನೇನು ಮಾಡಬೇಕು, ಮರ ಇನ್ನೊಂದು ಜೊತೆ ಕೂಡ, ಎರಡು ಜೊತೆ ಮಾಡ್ತೀನಿ ನಾನು. ಸೊ ಎರಡನ್ನು ಕೂಡ ಅಮ್ಮನವರಿಗೆ ಕೊಟ್ಬಿಟ್ಟು ಆಮೇಲೆ ಮುತ್ತೈದೆಗೆ ಕೊಡೋದು ನಾನು. ಸೊ ಇದೇ ರೀತಿಯಲ್ಲಿ ನಾನು ಪ್ರತಿ ವರ್ಷವೂ ಕೂಡ ಮಾಡ್ತೇನೆ. ಸೊ ಇಲ್ಲಿ ನೋಡಿ, ನಾಳೆ ಗಣಪತಿ ಹಬ್ಬಕ್ಕೆಲ್ಲನೂ ರೆಡಿಯಾಗಿದೆ. ಜೊತೆಗೆ ಇಲ್ಲಿ ಎಲ್ಲನೂ ಕೂಡ ನಾನು ರೆಡಿ ಮಾಡ್ಕೊಂಡಿರೋದು ಒಂದು ದಿನ ಹಿಂದೆನೇ ಶುರು ಮಾಡ್ಕೊಂಡಿದ್ದೆ. ಅರಿಶಿನ ಕುಂಕುಮ ತಟ್ಟೆ ನೋಡಿ, ಚಂದ್ರ, ಅರಿಶಿನ ಕುಂಕುಮ ಎಲ್ಲನೂ ಕೂಡ ರೆಡಿಯಾಗಿದೆ. ಸೊ ಇನ್ನೇನು ಪೂಜೆ ಶುರು ಮಾಡೋದು ನೋಡಿ. ವಿಶೇಷ ಅಂದರೆ ಎಲ್ಲ ಥರದ ಕಟ್ಟಿದ ಹೂವು, ಎಲ್ಲ ಥರದ ಹೂಗಳು ಸಿಕ್ತು. ಕಡಲೆಬೇಳೆ ಕೋಸಂಬರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೈವೇದ್ಯಕ್ಕೆ. ಸೊ ಗೆಜ್ಜೆ ವಸ್ತ್ರ ನೆನೆಸಿದೆ. ಸೊ ಇಲ್ಲಿ ನೋಡಿ, ಹೃದಯ ಕಮಲನ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಎಲ್ಲ ಸತಿನೂ ಕೂಡ ಈ ಹೃದಯ ಕಮಲವನ್ನು ಹಾಕ್ಕೊಂಡೇ ಪೂಜೆ ಮಾಡೋದು ಪ್ರತಿ ಬಾರಿನೂ ಕೂಡ. ಸೊ ಹಾಗಾಗಿ ಉಪಾಯದಾನ ನೋಡಿ ರೆಡಿದೆ. ಇಲ್ಲಿ ನೋಡಿ, ಗೆಜ್ಜೆ ವಸ್ತ್ರ ಡಿಸೈನ್ದಾಗಿರ್ಬೋದು, 16 ಇಡಿ 16 ಎಳೆ ಗೌರಿಗೆ ಶ್ರೇಷ್ಠ. ಆ ಗೆಜ್ಜೆ ವಸ್ತ್ರನೂ ಕೂಡ ಮಾಡಿದ್ದೀನಿ. ಸೊ ಪ್ರತಿ ಒಂದನ್ನು ಕೂಡ ಯಾವುದೂ ಬಿಡ್ದಲೇ ಮಾಡಿದ್ದೀನಿ. ಸೊ ಮರದ ಬಾಗಿನದಲ್ಲಿ ಲಕ್ಷ್ಮೀ ಸ್ವರೂಪವಾಗಿರುವಂತಹ ಮರದ ಬಾಗಿನದಲ್ಲಿ ಧಾನ್ಯಗಳೆಲ್ಲವನ್ನು ಹಾಕಬೇಕು. ಸೊ ಎಲ್ಲ ಧಾನ್ಯಗಳು ಹಾಕ್ಕೊಳ್ಳೋದ್ರಿಂದ ನಮಗೆ ಎಲ್ಲ ಥರದ ಶ್ರೇಯೋಭಿವೃದ್ಧಿ ಆಗತ್ತೆ ಮತ್ತು ಪೀಠ ಪರಿಹಾರಕ್ಕೂ ಕೂಡ ಆಗತ್ತೆ ಅಂತ ಹೇಳ್ತಾರೆ. ಸೊ ನೋಡಿ, ತಂಬಿಟ್ಟ ಆರತಿಯಿಂದ ಎಷ್ಟು ತಾಯಿ ರಾರಾಜಿಸ್ತಾ ಇದ್ದಾಳೆ. ಸೊ ಸರ್ವಶ್ರೇಷ್ಠವಾದ ಸ್ವರ್ಣ ಸ್ವರೂಪವಾಗಿರುವಂತಹ ಸ್ವರ್ಣಗೌರಿ ವ್ರತವನ್ನು ನಾವು ಶ್ರದ್ಧಾಭಕ್ತಿಗಳಿಂದ ಮಾಡೋದ್ರಿಂದ ಎಲ್ಲ ಥರದ ಶ್ರೇಯೋಭಿವೃದ್ಧಿನೂ ಕೊಡ್ತಾಳೆ ಆ ತಾಯಿ. ಇವತ್ತು ಗಣಪತಿ ಹಬ್ಬ ನೋಡಿ, ಗಣೇಶ ಎಷ್ಟು ಚೆನ್ನಾಗಿ ಕೂತ್ಬಿಟ್ಟಿದ್ದಾನೆ.
ಓಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಃ ಸುವಃ.
ಗಣೇಶನನ್ನು ಬರಮಾಡಿಕೊಂಡು ಸಂಪ್ರದಾಯ ಪ್ರಧಾನವಾಗಿ ಗಣಪತಿಗೆ ಮಹಾಮಂಗಳಾರತಿ, ನೈವೇದ್ಯ, ಭಕ್ಷ್ಯಭೋಜ್ಯಗಳಿಂದನೂ ಕೂಡ ಆ ಗಣನಾಥನನ್ನು ಸುಪ್ರೀತಲಾಗಿ ಮಾಡಬೇಕು.
ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ.
ಕರ್ಗಡುಬು, ಮೋದಕ, ತೇಂಗೊಳ್ಳು, ಚಕ್ಲಿ, ಅವನಿಗೆ ಪ್ರಿಯವಾಗಿರುವಂತಹ ನೈವೇದ್ಯಗಳೆಲ್ಲವನ್ನು ಕೂಡ ಮಾಡಿ ವರಸಿದ್ಧಿ ವಿನಾಯಕನನ್ನು ಬರಮಾಡಿಕೊಂಡು, ತಂದೆ ಕಾಪಾಡು, ಎಲ್ಲ ಥರದ ಒಂದು ಅಭಿಷ್ಟಾರ್ಥಗಳೆಲ್ಲವನ್ನು ಪೂರ್ಣ ಮಾಡು ತಂದೆ, ಎಲ್ಲ ವಿಘ್ನಗಳಿಂದ ಪಾರು ಮಾಡು ಅಂತ ಕೇಳಿಕೊಂಡು ಆ ತಂದೆನ ಬೀಳ್ಕೊಡ್ಬೇಕು.
ಒಂದು ವೀಳ್ಯದೆಲೆ ಇಲ್ಲೇ ಇಟ್ಕೊಂಡಿದ್ದೀನಿ, ನೀನೇ ಇಡಬೇಕು. ಈ ವೀಳ್ಯದೆಲೆಯಲ್ಲಿ ಒಂದು ಕಡುಬು ಒಂದು ಹೋಳಿಗೆ.
ಸೊ ಮರದ ಬಾಗ್ನ ರೆಡಿ ಇದೆ, ಇನ್ನೇನು ಕೊಡಬೇಕಷ್ಟೇ.
ಇಡಬೇಕು ಶ್ರೀ ಅದು.